ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂಥ ಶಕ್ತಿ ಯೋಜನೆಯಲ್ಲಿ 500 ಕೋಟಿಯ ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ ಹಿನ್ನೆಲೆ ಸಂಭ್ರಮದ ಆಚರಣೆ ನಡೆಸಲಾಯಿತು. ನವನಗರದ ಬಸ್ ನಿಲ್ದಾಣದಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ವತಿಯಿಂದ ಹಮ್ಮಿಕೊಂಡಿರುವಂತಹ ಮಹಿಳಾ ಪ್ರಯಾಣಿಕರ ಸಂಭ್ರಮಾಚರಣೆಯ ಅಂಗವಾಗಿ ಶಾಸಕ ಹಾಗೂ ಬಾಗಲಕೋಟೆಯ ಪಟ್ಟಣಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರೂ ಆಗಿರುವಂಥ ಎಚ್.ವೈ. ಮೇಟಿ ಅವರು ಶೃಂಗಾರಗೊಂಡಿರುವ ಬಸ್ಸಿಗೆ ಪೂಜೆ ಸಲ್ಲಿಸಿದರು. ನಂತರ ಮಹಿಳೆಯರಿಗೆ ಹೂಗುಚ್ಛ ನೀಡಿ ಸಿಹಿ ಪದಾರ್ಥವನ್ನು ಹಂಚಿದರು. ಈ ಸಂದರ್ಭದಲ್ಲಿ ಶಾಸಕ ಎಚ್.ವೈ. ಮೇಟಿ ಮಾತನಾಡಿ, ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಅತ್ಯಂತ ಮಹತ್ವ ಪಡೆದುಕೊಂಡಿದೆ. ಈ ಯೋಜನೆಯಿಂದಾಗಿ 500 ಕೋಟಿ ಮಹಿಳೆಯರು ಬಸ್ಸಿನಲ್ಲಿ ಪ್ರಯಾಣ ಮಾಡಿರುವುದು ಇಡೀ ವಿಶ್ವದಲ್ಲೇ ಪ್ರಸಿದ್ಧ ಪಡೆಯುವಂತಾಗಿದೆ. ಸರ್ಕಾರ ಜಾರಿಗೆ ತಂದಿರುವ ಯೋಜನೆಗಳು ಮುಂದುವರಿಯಲಿವೆ. ಈ ಯೋಜನೆ ಜೂನ್ 11, 2023ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆ ನೀಡಿದ್ದು, ಮಹಿಳೆಯರು ಇದರ ಸದುಪಯೋಗ ಪಡೆದುಕೊಂಡು ದೇವಾಲಯ ಸೇರಿದಂತೆ ಇತರ ಸ್ಥಳಗಳಲ್ಲಿ ಹೋಗಿ ಸಿದ್ದರಾಮಯ್ಯನವರಿಗೆ ಹರಸುತ್ತಿದ್ದಾರೆ. ಶಕ್ತಿ ಯೋಜನೆ ಅನುಷ್ಠಾನ ನಂತರ ಜಿಲ್ಲೆಯ ಬಸ್ಸುಗಳಲ್ಲಿ ಪ್ರತಿನಿತ್ಯ ಪ್ರಯಾಣಿಕರು ಸಹ ಸಾಕಷ್ಟು ಪ್ರಯೋಜನ ಪಡೆದುಕೊಂಡಿದ್ದಾರೆ. ಗ್ಯಾರಂಟಿ ಯೋಜನೆಯ ಜಿಲ್ಲಾ ಮಟ್ಟದ ಪ್ರಾಧಿಕಾರದ ಅಧ್ಯಕ್ಷ ಎಸ್.ಎಚ್. ತೆಕ್ಕೆನ್ನವರ್, ತಾಲೂಕು ಮಟ್ಟದ ಪ್ರಾಧಿಕಾರದ ಅಧ್ಯಕ್ಷ ಎಸ್.ಎನ್. ರಾಂಪುರ್, ಜಿಲ್ಲಾಧಿಕಾರಿ ಎಂ. ಸಂಗಪ್ಪ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶಶಿಧರ್ ಕುರೇರ್, ಉಪ ವಿಭಾಗಾಧಿಕಾರಿ ಸಂತೋಷ್ ಜಗಳಸಾರ್, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಜಿಲ್ಲಾ ಸಂಚಾರಿ ಅಧಿಕಾರಿಯಾಗಿರುವಂಥ ಕೆ.ಕೆ. ಲಮಾನಿ ಸೇರಿದಂತೆ ಇತರ ಮುಖಂಡರು ಹಾಗೂ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಪಕ್ಷದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾಗಿರುವಂಥ ರಕ್ಷಿತಾ ಈಟಿ ಹಾಗೂ ಇತರ ಮಹಿಳಾ ಕಾರ್ಯಕರ್ತರು ಭಾಗವಹಿಸಿ ಬಸ್ಸಿಗೆ ಪೂಜೆ ಸಲ್ಲಿಸುವ ಮೂಲಕ ಬಸ್ಸಿನಲ್ಲಿ ಪ್ರಯಾಣ ಬೆಳೆಸಿದರು. ಶಕ್ತಿ ಯೋಜನೆ ಸಂಬಂಧಪಟ್ಟಂತೆ ಎಚ್.ವೈ. ಮೇಟಿ ಸೇರಿದಂತೆ ಮಹಿಳಾ ಸದಸ್ಯರು ಏನೆಲ್ಲ ಹೇಳಿದ್ದಾರೆ ಎಂದು ನೋಡೋಣ ಬನ್ನಿ.
ಅವರು ಕೂಡ ಭಾಗಿಯಾಗಿದ್ದಾರೆ. ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಸಿದ್ದರಾಮಯ್ಯ ನೇತೃತ್ವದ ಮಹತ್ವಾಕಾಂಕ್ಷಿ ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆ 500 ಕೋಟಿ ಟಿಕೆಟ್ಗಳನ್ನು ವಿಕ್ರಯವಾಗುವಂತಹ ಸಂದರ್ಭದಲ್ಲಿ ಇದು ತಮ್ಮೆಲ್ಲರ ಸಹಕಾರ, ಸಮನ್ವಯ, ಎಲ್ಲ ಮಹಿಳಾ ಪ್ರಯಾಣಿಕರಿಗೂ ಕೂಡ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಪ್ರಮುಖವಾದ ಕರ್ನಾಟಕದಾದ್ಯಂತ ಅತ್ಯಂತ ಜಾರಿಗೊಂಡಂತಹ.
ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯವರು ಮಾಡಿದಂತಹ ಈ ಯೋಜನೆ ಶಕ್ತಿ ಯೋಜನೆ, ಅನ್ನಭಾಗ್ಯ ಶಕ್ತಿ ಯೋಜನೆ ಏನು ಇವರು ಕೊಟ್ಟಾರ. ಈ ಶಕ್ತಿ ಯೋಜನೆ ಮತ್ತು ಅಲ್ಲಿಂದ ಇಲ್ಲಿವರೆಗೆ 500 ಕೋಟಿ ಮಹಿಳೆಯರು ಸಹೋದರಿಯರು ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಇಂಥ ದೊಡ್ಡ ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಸಾಹೇಬರು ಈಗಾಗಲೇ ಹೇಳ್ಯಾರ, ಗ್ಯಾರಂಟಿ ಎಲ್ಲವನ್ನು ಮುಂದುವರಿಸ್ತೀನಿ ಅಂತ. ಅವ್ರು ಮುಂದುವರಿಸ್ತಾ ಅದ್ರಾಗ ಯಾವ ನಿಸ್ಸಂಶಯ. ಎಲ್ಲ ಕಾರ್ಯಕ್ರಮ ಅನ್ನಭಾಗ್ಯ ಇರ್ಬೋದು, ಕ್ಷೀರಭಾಗ್ಯ ಇರ್ಬೋದು, ಏನು ಅವ್ರು ಮಾಡಿದಂಥ ಎಲ್ಲ ಯೋಜನೆಗಳನ್ನ, ಶಕ್ತಿ ಯೋಜನೆ ಇರ್ಬೋದು, ಎಲ್ಲವನ್ನು ಮುಂದುವರಿಸ್ತಾರ. ಅದಕ್ಕೆ ತಾವೆಲ್ಲರೂ ಇಲ್ಲಿವರೆಗೆ ಸಹಕಾರ ಮಾಡಿದ್ದೀರಿ, ಕಾರ್ಯಕರ್ತರು ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳಿ ಮತ್ತೊಮ್ಮೆ ಎಲ್ಲ ಜನರ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಅವರಿಗೂ ಸರ್ಕಾರಕ್ಕೂ ಧನ್ಯವಾದ ಹೇಳ್ತೀನಿ.
ಶಕ್ತಿ ಕಾರ್ಯಕ್ರಮ ಇದು ನಮ್ಮ ಹೆಣ್ಮಕ್ಳಿಗೆ ಒಂದ್ ಶಕ್ತಿ ಕೊಡುವಂತ ಕಾರ್ಯಕ್ರಮ. ಇವತ್ತು ಹೆಣ್ಮಕ್ಳು ಯಾವ ಒಂದು ಕ್ಷೇತ್ರದಲ್ಲಿನೂ ಕೂಡ ಅವ್ರದಂತ ಒಂದು ಛಾಪ್ ಮೂಡ್ಸಾರ. ಇವತ್ತು ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಆಸ್ಟ್ರಾಲಜಿ ಆಗಿರ್ಬೋದು, ಪಾಲಿಟಿಕ್ಸ್ ಅಲ್ಲಿ ಆಗಿರ್ಬೋದು, ಎಲ್ಲ ಕಡೆನೂ ಹೆಣ್ಮಕ್ಳು ಮುಂದದಾರ. ಆದ್ರ ಕಡುಬಡು ಹೆಣ್ಮಕ್ಳಿಗೆ ಈ ಒಂದು ಯೋಜನೆ ಮಾಡಿ ನಮ್ಮ ಸಿಎಂ ಆದಂತ ಸಿದ್ದರಾಮಯ್ಯ ಹಾಗೂ ಡಿ.ಕೆ. ಶಿವಕುಮಾರ್ ಅವ್ರ ನೇತೃತ್ವದಲ್ಲಿ ಏನ್ ಈ ಶಕ್ತಿ ಕಾರ್ಯಕ್ರಮ ಆಯೋಜನೆ ಆಗಿದೆ, ಇದಕ್ಕೆ ನಮ್ಮ ಹೆಣ್ಮಕ್ಳಿಗೆ ತುಂಬಾ ಅನುಕೂಲ ಆಗೈತಿ. ಇವತ್ತು ನಮ್ಮ ಹೆಣ್ಮಕ್ಳಿಗೆ ಒಂದು ಅನುಕೂಲ ಮಾಡಿಕೊಟ್ಟಂತ ಸಿಎಂ ಸಿದ್ದರಾಮಯ್ಯ ಅವರಾಗಿರ್ಬೋದು, ಡಿ.ಕೆ. ಶಿವಕುಮಾರ್ ಆಗಿರ್ಬೋದು, ನಮ್ಮ ಕಾಂಗ್ರೆಸ್ ದ ಎಲ್ಲ ನಾಯಕರು ಇವತ್ತು ಹೆಣ್ಮಕ್ಳಿಗೆ ಒಂದು ಬೆನ್ನೆಲುಬಾಗಿ ಇವತ್ತು ಅವ್ರ ಜೊತೆ ಸದಾ ಕಾಲ ಅದಾರ. ಇವತ್ತಿಗೆ ನಮ್ಮ ಕಾಂಗ್ರೆಸ್ ಅಲ್ಲಿ ಒಂದು ಹೆಣ್ಮಕ್ಳಿಗೆ ಯಾವಾಗ್ಲೂ ಕೂಡ ಒಂದು ಶಕ್ತಿ ಕೊಟ್ಟು ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡುವಂತ ಕೆಲ್ಸ ನಮ್ ಕಾಂಗ್ರೆಸ್ ಮಾಡೈತಿ. ಬಹಳ ಖುಷಿ ಆಗ್ತೈತಿ. ಇವತ್ತು ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ ಹೆಣ್ಮಕ್ಳು ಪ್ರತಿ ಒಂದು ಕಡೆನೂ ಎಲ್ಲಾ ದೇವಸ್ಥಾನಿಗೂ ಅಡ್ಡಾಡಾರ, ಎಲ್ಲಾನು ಕೂಡ ಅನುಕೂಲ ಮಾಡಿಕೊಟ್ಟಂತ ನಮ್ ಕಾಂಗ್ರೆಸ್ ಸರ್ಕಾರ ಯಾವಾಗ್ಲೂ ಕೂಡ ಹೆಣ್ಮಕ್ಳ ಪರವಾಗಿ, ಯುವಕರ ಪರವಾಗಿ ಹಾಗೂ ಇಡೀ ನಾಡಿನ ಪರವಾಗಿ ಇರುತ್ತೆ ಅಂತ ಹೇಳ್ತಾ ನಾನೊಂದ್ ಎರಡ್ ಮಾತು ಮುಗಿಸ್ತೇನೆ.
ಇವತ್ತು ಶಕ್ತಿ ಯೋಜನೆಗಳಿಂದ ಸಾಕಷ್ಟು ನಮ್ಮ ಸರ್ಕಾರದಿಂದ, ಕಾಂಗ್ರೆಸ್ ಸರ್ಕಾರದಿಂದ ಮತ್ತು ಸಿದ್ದರಾಮಯ್ಯ ಅವರಿಂದ, ಡಿ.ಕೆ. ಶಿವಕುಮಾರ್ ಸರ್ ಇಂದ ನಾವು ಇವತ್ತು ಹೆಣ್ಣು ಮಕ್ಕಳು ಬಹಳ ಸ್ವಂತ ಕಾಲದಲ್ಲಿ ನಿಲ್ಲುವಂತ ಶಕ್ತಿಯನ್ನು ತಂದಿದ್ದಾರೆ. ಇವತ್ತೇನಾದ್ರೂ ನಾವು ತವ್ರ ಮನೆಗೆ ಹೆಣ್ಣು ಮಕ್ಕಳು ಹೋಗ್ಬೇಕು ಅಂದ್ರು ಅವಾಗ ಗಂಡನದವ್ರಿಗೆ ರೊಕ್ಕ ಕೊಟ್ರೆ ಹೋಗ್ಬೇಕಾಗಿತ್ತು. ಅಂತ ಪರಿಸ್ಥಿತಿಯಲ್ಲಿ ಅವ್ರು ಹೋಗಾಕ್ ಪರ್ಮಿಷನ್ ಕೊಟ್ರೆ ಸಾಕು, 2 ದಿವಸ ಹೋಗಿ ತಂದೆ ತಾಯಿ ನೋಡ್ಕೊಳಕ್ ಬಹಳ ಅವಕಾಶ ಕೊಟ್ಟಾರ. ಅಂತದನ್ನ ನಾವು ಯಾವತ್ತೂನು ಹೆಣ್ಣು ಮಕ್ಕಳು ಮರೆಯಕ್ಕಾಗಲ್ಲ. ಎಲ್ಲ ನಮ್ಮ ಹೆಣ್ಣು ಮಕ್ಕಳ ಪರವಾಗಿ ನಮ್ಮ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯ ಸಾಹೇಬರು, DK Shivakumar ಸರ್ಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ನಮಸ್ಕಾರ.
ಯೋಜನೆಯಿಂದ ಮಹಿಳಾ ಒಂದು ಸದಸ್ಯ ಬಹಳ ಅಂದ್ರ ಬಹಳ ಅನುಕೂಲ ಆಗೈತಿ. ಅದ್ರೊಳಗೆ ಹೇಳ್ಬೇಕಂದ್ರ ಮಧ್ಯಮ ವರ್ಗದ ಮಹಿಳೆಯರಿಗೆ ಇದು ಬಹಳ ಉಪಯೋಗ ಆಗೈತಿ. ರಾಜ್ಯ ಸರ್ಕಾರದಿಂದ ಒಂದು ಅತಿ ದೊಡ್ಡ ಒಂದು ಮಹಿಳೆಯರಿಗೆ ಯೋಜನೆ ಆಗಿದೆ ಸ್ತ್ರೀ ಶಕ್ತಿ ಯೋಜನೆ ಅಂತ ಹೇಳ್ಬಹುದು. ಆಲ್ಮೋಸ್ಟ್ ದೇಶದೊಳಗ ಅಂದ್ರ ರಾಜ್ಯ ಕರ್ನಾಟಕ ರಾಜ್ಯದಿಂದನ ಈ ಒಂದು ಸ್ತ್ರೀ ಶಕ್ತಿ ಯೋಜನೆ ಒಂದು ಅತಿ ದೊಡ್ಡ ಯೋಜನೆ. 500 ಕೋಟಿ ಮಹಿಳೆಯರು ಇದು ಉಪಯೋಗ ಪಡ್ಕೊಂಡಾರ. ಅದ್ರೊಳಗು ಮಧ್ಯಮ ವರ್ಗದ ಹೆಣ್ಮಕ್ಳಿಗಂತೂ ಬಹಳ ಹೆಲ್ಪ್ ಆಗೈತಿ. ಸ್ಕೂಲ್ ಹುಡುಗಿಯರ್ಗಾಗಿರ್ಬಹುದು, ಎಲ್ಲರಿಗೂ ಬಹಳ ಹೆಲ್ಪ್ ಆಗೈತೆ ಅಂತ ಎಲ್ಲಾ ಒಂದು ರಾಜ್ಯದ ಎಲ್ಲಾ ಮಹಿಳಾ ಆಯೋಗ ವತಿಯಿಂದನೂ ಕೂಡ ಎಲ್ಲಾ ಮಹಿಳೆಯರಿಂದು ನಾನು ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಇಂದು ಈ ಶಕ್ತಿ ಯೋಜನೆಯ ಮೂಲಕ ನಮ್ಮ ಮಹಿಳೆಯರಿಗೆ ಒಂದು ಆರ್ಥಿಕವಾಗಿ ಸಬಲೀಕರಣ ಆಗೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಈ ಶಕ್ತಿ ಯೋಜನೆ ಮೂಲಕ ಇಂದಿಗೆ 2 ವರ್ಷಗಳಾಗಿದ್ದು, ಇದರಲ್ಲಿ 500 ಕೋಟಿ ಮಹಿಳೆಯರು ಉಚಿತ ಪ್ರಯಾಣವನ್ನ ಸೇವೆಯನ್ನ ತಗೊಂಡಿದ್ದಾರೆ. ಇದರ ಮೂಲಕ ನಮ್ಮ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಿ ಆಗ್ತಾ ಬಂದಿದ್ದಾರೆ. ಇದರಿಂದ ವೃದ್ಧರಿಗೆ, ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ತುಂಬಾ ಒಂದು ಅನುಕೂಲವಾಗಿದೆ. ಇಂಥ ಯೋಜನೆಯನ್ನ ಬೇರೆ ಯಾವ ಸರ್ಕಾರದಿಂದ, ಬೇರೆ ಯಾವುದೇ ರಾಜ್ಯ ಸರ್ಕಾರಗಳಲ್ಲಿ ಇಂಥ ಒಂದು ಯೋಜನೆಯನ್ನ ಜಾರಿಗೆ ತರಲಿಕ್ಕೆ ಆಗುದಿಲ್ಲ. ಇಂಥ ಒಂದು ದಿಟ್ಟ ಹೆಜ್ಜೆಯನ್ನ ನಮ್ಮ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಪಕ್ಷದವರು ನೆರವೇರಿಸ್ತಾ ಬಂದಿದ್ದಾರೆ. ಈ ಯೋಜನೆ ಹಿಂಗೆ ಮುಂದುವರಿಲಿ ಅಂತ ನಡೀತಾ ಇದ್ದೀನಿ. ಇನ್ನೂ ಹೆಚ್ಚು ಬಹುಮತದಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲಿ. ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರುವ ನಮ್ಮ ದಿಟ್ಟ ನಾಯಕರಿಗೆ ನಮ್ಮ ಒಂದು ಅಭಿನಂದನೆಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೀನಿ. ಮಹಿಳೆಯರಿಗೆ ಎಲ್ಲರ ಪರವಾಗಿಯೂ ನಾ ಈ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ವಕ್ಫ್ ಬೋರ್ಡ್ ತಿದ್ದುಪಡಿ ಮಾಡುತ್ತಿರುವುದನ್ನು ವಿರೋಧಿಸಿ ಅಖಿಲ ಭಾರತ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ವತಿಯಿಂದ ಬಾಗಲಕೋಟೆಯ ನವನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲೆಯ ವಿವಿಧ ಪ್ರದೇಶಗಳಿಂದ ಆಗಮಿಸಿದ ಮುಸ್ಲಿಂ ಸಮುದಾಯದವರ ಮುಖಂಡರು ಹಾಗೂ ಯುವಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ವಕ್ಫ್ ಬೋರ್ಡ್ ತಿದ್ದುಪಡಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನವನಗರದ ಅಂಜುಮನ್ ಕಾಲೇಜ್ ಮೈದಾನದಿಂದ ಪ್ರಾರಂಭವಾದ ಮೆರವಣಿಗೆಯು ಕಾಳಿದಾಸ ವೃತ್ತ, ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ರಸ್ತೆ, ನಗರಸಭೆಯಿಂದ ಕೋರ್ಟ್ ಮುಂದಿನ ರಸ್ತೆಯ ಮೂಲಕ ಜಿಲ್ಲಾಡಳಿತ ಭವನದವರೆಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಮಂತ್ರಿ ಮೋದಿ ವಿರುದ್ಧ ಘೋಷಣೆ ಹಾಕಿ ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಗೆ ತರಬಾರದೆಂದು ಒತ್ತಾಯಿಸಿದರು.
ನಂತರ ಜಿಲ್ಲಾಡಳಿತ ಭವನ ಎದುರು ಹಾಕಿರುವ ವೇದಿಕೆಯಲ್ಲಿ ಮುಖಂಡರು ಮಾತನಾಡಿ ಕೇಂದ್ರ ಸರ್ಕಾರದ ನೀತಿ ವಿರುದ್ಧ ಹರಿಹಾಯ್ದರು. ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾಗಿರುವಂತಹ ಎಸ್.ಆರ್. ಪಾಟೀಲ್, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಆರ್.ಬಿ. ತಿಮ್ಮಾಪುರ್ ಮಾತನಾಡಿ, ಯಾವುದೇ ಧರ್ಮ ಸಮಾಜ ಇರಲಿ, ಮೂಲಭೂತ ಹಕ್ಕಿಗೆ ಧಕ್ಕೆ ಬಂದಲ್ಲಿ ಹೋರಾಟ ಮಾಡುವ ಮೂಲಕ ಸೌಲಭ್ಯಗಳನ್ನು ಪಡೆಯಬೇಕಾಗಿದೆ. ಕೇಂದ್ರದ ಬಿಜೆಪಿ ಸರ್ಕಾರ ಜಾತಿ ಧರ್ಮದಲ್ಲಿ ಭೇದ ಭಾವ ಮೂಡಿಸಿ ಅಧಿಕಾರಕ್ಕೆ ಬರುವುದು ಮಾತ್ರ ಚಿಂತನೆ ಮಾಡುತ್ತದೆ. ಇದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸರಿ ಅಲ್ಲ ಎಂದು ಹೇಳಿದರು. ಶಾಸಕರಾದಂಥ ಎಚ್.ವೈ. ಮೇಟಿ, ಬೀಳಗಿ ಮತಕ್ಷೇತ್ರದ ಶಾಸಕರಾದ ಜೆ.ಟಿ. ಪಾಟೀಲ್ ಹಾಗೂ ಬದಾಮಿ ಮತಕ್ಷೇತ್ರದ ಶಾಸಕರಾದ ಬಿ.ಬಿ. ಚಿಮ್ಮನಕಟ್ಟಿ ಸೇರಿದಂತೆ ಇತರ ಮುಖಂಡರು ಭಾಗವಹಿಸಿದ್ದರು. ಮುಸ್ಲಿಂ ಸಮುದಾಯ ಹೋರಾಟಕ್ಕೆ ಬೆಂಬಲ ನೀಡುವುದಾಗಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಂಗಳೂರಿನಿಂದ ಬಂದಿರುವಂತಹ ಮುಸ್ಲಿಂ ಸಮಾಜದ ಮುಖಂಡರು ನೇತೃತ್ವದಲ್ಲಿ ತಮ್ಮ ವಿವಿಧ ಬೇಡಿಕೆ ಇರುವ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಯಿತು.
ಒಕ್ಕಟ್ಟಿನಿಂದ ಇವತ್ತು ಕೇಂದ್ರ ಸರ್ಕಾರದ ಕಾನೂನಿನ ವಿರುದ್ಧವಾಗಿ ಪ್ರತಿಭಟನೆ ಪ್ರಾರಂಭಿಸಿದ್ದು ಅತ್ಯಂತ ಸ್ವಾಗತಾರ್ಹವಾದಂತಹ ಬೆಳವಣಿಗೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಮ್ಮ ಪಕ್ಷ ನಿಮ್ಮ ಜೊತೆ ಸದಾ ಕಾಲ ಇರ್ತದೆ, 24/7. ನಿಮ್ಮ ಶಕ್ತಿಯಿಂದಲೇ ಇವತ್ತು ಕಾಂಗ್ರೆಸ್ ಪಕ್ಷ ರಾಷ್ಟ್ರದ ಉದ್ದಗಲಕ್ಕೂ ಅಧಿಕಾರ ಪಡೀಲಿಕ್ಕೆ ಸಹಕಾರಿಯಾಗಿದ್ದನ್ನು ನಾವು ನೆನಪಿಸ್ಕೋಬೇಕಾಗತ್ತೆ. ಯಾವುದೇ ಸಂದರ್ಭದಲ್ಲಿ ಈ ದೇಶ ವಿವಿಧ ಜಾತಿ, ಮತ, ಪಂಥ, ಪಂಗಡ, ಭಾಷಿಕರು, ವಿವಿಧ ಧರ್ಮಗಳನ್ನು ಹೊಂದಿದಂತ, ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದಂತ ಧರ್ಮ. ನಾವೆಲ್ಲರೂ ಭಾವೈಕ್ಯತೆಯಿಂದ ಅಂತಮ್ರಂಗ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನುವಂತ ದಿಶೆಯಲ್ಲಿ ನಾವೆಲ್ಲರೂ ಮುಂದುವರೆದು ಈ ದೇಶಕ್ಕೆ ಗೌರವ ತರುವಂತ ಕೆಲಸ ಆಗಬೇಕು. ಇವತ್ತು ಕೇಂದ್ರ ಸರ್ಕಾರ ಒಡೆದಾಳುವ ನೀತಿಯ ವಿರುದ್ಧ ತಾವು ಕೈಗೊಂಡಂತ ಈ ನಿರ್ಣಯಕ್ಕೆ ನಾನು 100ಕ್ಕೆ 100 ಬೆಂಬಲ ನೀಡ್ತೀನಿ. ಮತ್ತು ಈ ನಿರ್ಣಯ, ಈ ಒಂದು ಪ್ರತಿಭಟನೆ ಇದೊಂದು ಚಾರಿತ್ರಿಕವಾದಂತ ಐತಿಹಾಸಿಕವಾದಂತ ಪ್ರತಿಭಟನೆ ಆಗಿ ಪರಿಣಮಿಸಲಿ. ಇದು ಮೋದಿ ಸಾಹೇಬರ ಕಿವಿಗೂ ಕೂಡ ಮುಟ್ಲಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತ ಮಾಡಿ, ನಾನು ಕೂಡ ನಿಮ್ಮ
ನಮ್ಮ ಮುಸ್ಲಿಂ ಬಾಂಧವರು ವಕ್ಫ್ ಕಾಯ್ದೆಯನ್ನು ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಗೆ ನಾನು, ನನ್ನ ಪಕ್ಷ, ಜಿಲ್ಲೆಯ ನಮ್ಮೆಲ್ಲ ಶಾಸಕರು, ಕಾಂಗ್ರೆಸ್ಸಿನ ಎಲ್ಲ ಶಾಸಕರು ಈ ಪ್ರತಿಭಟನೆಗೆ ಬೆಂಬಲ ಇದೆ. ನಾವು ಅದಕ್ಕೆ ಇಲ್ಲಿ ಬಂದಿದ್ದೇವೆ. ಇದು ವಕ್ಫ್ ಆಸ್ತಿ. ಬಿಜೆಪಿ ಸರ್ಕಾರದವ್ರು ನಾನು ಕೇಳ್ತಾ ಇದ್ದೇನೆ, ಏನ್ ನೀವು ಕೊಟ್ರ?
ನೀವು ಕೊಟ್ಟಿಲ್ಲ. ನಿಮ್ಮ ಕಾನೂನು ತರಕ್ ನಿಮ್ಗೆ ಏನ್ ಹಕ್ಕಿದೆ? ಯಾವುದೇ ಸಮಾಜ, ಯಾವುದೇ ವ್ಯಕ್ತಿಯ ಹಕ್ಕಿಗೆ ಚ್ಯುತಿ ಬರುವುದಿಲ್ಲ ಅಂತ ಹೇಳಿ ಸಂವಿಧಾನ ಬದ್ಧವಾಗಿ ನಡ್ಕೋತೀನಿ ಅಂತ ಹೇಳಿದಿರಲ್ಲ ಮೋದಿ ಸಾಹೇಬ್ರೆ. ನೀವು ಕೆಲವೇ ಕೆಲವು ಜನ ಟಾರ್ಗೆಟ್ ಇಟ್ಕೊಂಡು ಅವ್ರ ಹಕ್ಕ ಚ್ಯುತಿಗೆ ನೀವೇನ್ ಇವತ್ತು ಪ್ರಯತ್ನ ಮಾಡಕತ್ತಿದ್ದೀರಿ? ಈ ದೇಶದ ನೆಲ, ಜಲ, ಭೂಮಿ, ಗಾಳಿ ಮೇಲೆ ನಮ್ಮೆಲ್ಲರದು ಹಕ್ಕಿದೆ. ನಿಮ್ಮದಷ್ಟೇ ಹಕ್ಕಿಲ್ಲ. ನೀವೊಬ್ಬರೇ ಈ ದೇಶಕ್ಕಾಗಿ ದುಡಿದವರಲ್ಲ, ಸ್ವಾತಂತ್ರ್ಯಕ್ಕಾಗಿ ದುಡ್ದಂತ ಅಲ್ಪಸಂಖ್ಯಾತ ಸಮಾಜದವನ್ನು ನೆನಪಿನಲ್ಲಿಟ್ಕೋಬೇಕು. ಬ್ರಿಟಿಷನ್ ಹೊಡೆದೋಡಿಸುವತ್ನಾಗ ನೀವೆಲ್ಲ ಎಲ್ಲಿದ್ರಿ? ದೇಶಭಕ್ತರಂತೆ ನಾಟಕ ಮಾಡಿ ಒಂದೇ ಧರ್ಮದವರನ್ನ ಟಾರ್ಗೆಟ್ ಮಾಡಿ ಅವರ ಹಕ್ಕು ಚ್ಯುತಿಯನ್ನು ಮಾಡಬೇಕು, ಅವ್ರನ್ನ ಹತ್ತಿಕ್ಕಬೇಕು ಅಂತಕ್ಕಂಥ ಹುನ್ನಾರ. ಈ ಹುನ್ನಾರ ಇನ್ನೇನು ಬಹಳ ದಿವಸ ನೋಡೋದಿಲ್ಲ, ನೋಡಿ ಆಯ್ತು ಇನ್ಮೇಲೆ. ಇವತ್ತು ಅಲ್ಪಸಂಖ್ಯಾತರು, ನಾಳೆ ದಲಿತರು, ನಾಡ್ದೆ ರೈತರು, ನಾಳೆ ಬಡವರು, ಕ್ರಿಶ್ಚಿಯನ್ ಬೌದ್ಧರಂತೂ ದೂರ ಉಳಿತಾರೆ, ಅವನಂತೂ ಮೊದಲೇ ಹತ್ತಿಟ್ಟು ನೋಡ್ತಾರೆ. ಈ ದೇಶದಲ್ಲಿ ಎಲ್ಲಾ ಧರ್ಮ ಜಾತಿಗಳು ಒಂದು ಅಂತಕ್ಕಂಥ ಸಂವಿಧಾನ ಹೇಳಿದೆ. ಸಂವಿಧಾನಬದ್ಧವಾಗಿ ನಡ್ಕೋತೀನಿ ಅಂತೇಳಿ ನೀವು ಪ್ರತಿಜ್ಞೆ ಮಾಡಿದ್ದೀರಿ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀರಿ. ಸಂವಿಧಾನದ ವಿರುದ್ಧ ಹೋದವ್ರನ್ನ ಯಾರು ಬಿಡೋದಿಲ್ಲ, ಬಿಡಕ್ಕೆ ಅವಕಾಶ ಇಲ್ಲ. ಈ ರಾಷ್ಟ್ರದಲ್ಲಿ ಸಂವಿಧಾನ ವಿರೋಧಿಗಳಿಗೆ ಸ್ಥಾನ ಇಲ್ಲ. ಅದನ್ನ ನಾವು ಕಲಿಸ್ಲಿಕ್ಕೆ ನಾವು ನೀವೆಲ್ಲರೂ ತಯಾರಾಗಬೇಕಾಗಿದೆ. ನಾನು ನಿಮ್ ಜೊತೆ ಇರ್ತೀನಿ. ನನ್ನ ಜಿಲ್ಲೆ ಎಲ್ಲ ನಾಯಕರ ಜೊತೆ ನಾನು ಇರ್ತಿದ್ದೇನೆ, ನನ್ನ ಸಮಾಜ ಇರ್ತಾರೆ, ದಲಿತರು ಇರ್ತೀವಿ. ನಾವೆಲ್ಲರೂ ಒಟ್ಟುಗೂಡಿಸಿ ಯಾವುದೇ ಒಬ್ಬ ವ್ಯಕ್ತಿನ ಹಕ್ಕು ಚ್ಯುತಿ ಆದ್ರೆ ನಾವ್ಯಾರು ಸುಮ್ಮನೆ ಇರೋದಿಲ್ಲ. ನಮ್ಮ ನಾಯಕನೂ ಅಷ್ಟೇ, ನಮ್ಮ ನಾಯಕ ಸಿದ್ದರಾಮಯ್ಯನವರು, ನಮ್ಮ ನಾಯಕರಂತ DK Shivakumar ಅವರು ಯಾವುದೇ ಕಾಲಕ್ಕೂ ಯಾವುದೇ ವ್ಯಕ್ತಿಯ ಹಕ್ಕು ಚ್ಯುತಿ ಮಾಡಕ್ ಬಿಡೋದಿಲ್ಲ. ಅಂತಹ ಕೃತ್ಯಕ್ಕೆ ಕೈ ಹಾಕಿದ್ರೆ ಈ ದೇಶದಲ್ಲಿ ನೀವು ಉಳಿಗಾಲಿಲ್ಲ, ನಿಮ್ಮ ಪರಿಸ್ಥಿತಿ ನೆಟ್ಟಗಿರೋದಿಲ್ಲ. ಈ
ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದಲ್ಲಿ ನೂತನ ತಾಲೂಕು ಘೋಷಣೆಗಾಗಿ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು.
ತಾಲೂಕಾ ಹೋರಾಟ ಸಮಿತಿಯಿಂದ ನಡೆಸಿರುವಂತಹ ಈ ಪ್ರತಿಭಟನೆಯಲ್ಲಿ ಪ್ರಮುಖ ರಸ್ತೆಯಲ್ಲಿ ಸಂಚಾರ ಮಾಡಿ ಘೋಷಣೆ ಹಾಕುತ್ತಾ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಹಲವು ವರ್ಷಗಳಿಂದ ತಾಲೂಕಿಗಾಗಿ ಹೋರಾಟ ಮಾಡುತ್ತಿದ್ದರೂ ಸರ್ಕಾರ ಯಾವುದೇ ಗಮನ ಹರಿಸುತ್ತಿಲ್ಲ ಎಂದು ಸ್ಥಳೀಯ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಮಾಲಿಂಗ್ಪುರ್ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಾಣಿಸಿ ರಸ್ತೆ ತಡೆ ನಡೆಸಿ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ 3 ವರ್ಷಗಳಿಂದ ತಾಲೂಕಿಗಾಗಿ ಹೋರಾಟ ನಡೆಯುತ್ತಲೇ ಬಂದಿದೆ. ಸರದಿ ಸತ್ಯಾಗ್ರಹ ಸೇರಿದಂತೆ ವಿವಿಧ ಹಂತದಲ್ಲಿ ಹೋರಾಟಗಳು ಸಹ ನಡೆಯುತ್ತಿವೆ. ಆದರೆ ಸರ್ಕಾರ ಮಾತ್ರ ಸ್ಪಂದನೆ ಮಾಡುತ್ತಿಲ್ಲ. ಹೀಗಾಗಿ ಸ್ಥಳೀಯ ಜನತೆ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಗ್ಗಟ್ಟು ಬಂದ್ ಮಾಡಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಶಾಂತಿ ಸುವ್ಯವಸ್ಥೆಗಾಗಿ ಪೊಲೀಸ್ ಹೆಚ್ಚಿನ ಭದ್ರತೆ ಏರ್ಪಡಿಸಲಾಗಿತ್ತು.
ಪರಿಗಣಿಸಬೇಕು. ಈ ಜನರ ಬೇಡಿಕೆಗಳಲ್ಲಿ ಇದೆಯೋ ಇಲ್ಲ ಎನ್ನುವಂಥದ್ದು ಕೂಡ ಬಹಳ ಜನ ನಮಗೆ ಪ್ರಶ್ನೆ ಮಾಡಿರ್ತಕ್ಕಂಥದ್ದು. ಆ ಕಾರಣ ನೀಡಬೇಕಂತ ಹೇಳಿ ಸಮಸ್ತ ಜನತೆ ಪರವಾಗಿ ಬಂದಿರತಕ್ಕಂಥ, ಇಲ್ಲಿ ಬರ್ತಕ್ಕಂಥ ಎಲ್ಲ ಮಾಲಿಂಪುರ ತಾಲೂಕು ಆಗಬೇಕು ಅನ್ನೋ ಬೋರ್ಡ್ ಹಚ್ಕೊಂಡ ಈ ಒಂದು ಬಸವೇಶ್ವರ ವೃತ್ತದಲ್ಲಿ ಸತ್ಯಾಗ್ರಹವನ್ನ ಪ್ರಾರಂಭಿಸಿದ್ದಾರೆ. ಬಂಧುಗಳೇ, ಅವರ ಅಭಿಮಾನಕ್ಕೊಂದು ಚಪ್ಪಾಳೆ ಇರ್ರಿ. ಬರ್ತಾವ್, ಇದು ಅರ್ಥ ಮಾಡ್ಕೋಬೇಕು. ನಮ್ಮೂರ ಅತ್ಯಂತ ಯೋಗ್ಯ ಊರೈತಿ. ನಮಗಿಂತ ಸಣ್ಣ ಊರುಗಳು ತಾಲೂಕು ಆಗ್ಯಾವ. ನಮಗ ಸರ್ಕಾರದಿಂದ.
ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಹಳಗೇರಿ ಗ್ರಾಮದಲ್ಲಿ ಕಲ್ಲು ಒಡೆಯುವುದು ನಿಷೇಧ ಆಗಿದ್ದರಿಂದ ಪರಿಹಾರವಾಗಿ ಬೇವಿನ ಬೀಜವನ್ನು ಆರಿಸುವಂತ ಕೂಲಿ ಕೆಲಸ ಮಾಡುತ್ತಿದ್ದಾರೆ. ಕುಟುಂಬದವರ ಪಾಲನೆಗಾಗಿ ಶಾಲಾ ಮಕ್ಕಳು ಶಾಲೆಯನ್ನು ಬಿಟ್ಟು ಈ ಕೂಲಿಯಲ್ಲಿ ಭಾಗವಹಿಸುತ್ತಿದ್ದಾರೆ. ತಮ್ಮ ಕುಟುಂಬದ ಪಾಲಕರಿಗೆ ಜೀವನೋಪಾಯಕ್ಕಾಗಿ ಆಧರಿಸುತ್ತಿದ್ದ ಕಲ್ಲು ಕಡಿಯುವ ಕೆಲಸ ನಿಂತಿದ್ದರಿಂದ ಈಗ ಮಕ್ಕಳು ಅನಿವಾರ್ಯವಾಗಿ ಬೇವಿನ ಬೀಜ ಆರಿಸುವಂತ ಕೆಲಸ ಮಾಡುತ್ತಿದ್ದಾರೆ. ಶಾಲೆಯನ್ನು ಬಿಟ್ಟು ಇಂಥ ಕೆಲಸ ಮಾಡುತ್ತಿರುವುದು ಏಕೆ ಎಂಬುದನ್ನು ಮಕ್ಕಳು ಏನು ಹೇಳಿದ್ದಾರೆ ನೋಡಿ. ಈ ಬಗ್ಗೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಗಮನ ಹರಿಸಬೇಕಾಗಿದೆ.
ಬಂಡಿವಡ್ಡರ್. ನಾನು ಓದುತ್ತಿರುವ ಕ್ಲಾಸ್ 9. ನನ್ನ ಶಾಲೆ ಹೆಸರು ಹೇಮವೇಮ ಪ್ರೌಢಶಾಲೆ, ಹುಬ್ಳಿಬಾಗ್. ನಮ್ಮ ಕಣಿ ಕೆಲಸಗಳೆಲ್ಲ ಬಂದಾಗಿದ್ದರಿಂದ ನಮ್ಮ ಅಪ್ಪರು ಕೆಲಸ ಮಾಡ್ತಿದ್ದರು. ನಾವು ಬೇವಿನ ಬೀಜಕ್ಕೆ ಆರಿಸಲು ಹೋಗುತ್ತಿದ್ದೇವೆ. ನಮ್ಮ ಶಾಲೆ ಫೀಸುಗಳು ಎಲ್ಲವೂ ಉಳಿದಿವೆ. ನಮ್ಮ ಶಾಲೆಯ ಶಿಕ್ಷಕರು ಬೈಯುತ್ತಿದ್ದಾರೆ. ಅದಕ್ಕಾಗಿ ನಾವು ಬೇವಿನ ಬೀಜಗಳನ್ನು ಆರಿಸಲು ನಮ್ಮ ತಾಯಿಯ ಜೊತೆ ಹೋಗುತ್ತಿದ್ದೇವೆ.
ಹೆಸರು ಸುಕನ್ಯಾ.
ಬಂಡಿವಡ್ಡರ್. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಹಳಗೇರಿ. ನಮ್ಮ ಅಪ್ಪಾಜಿಯ ಉದ್ಯೋಗ ಕಲ್ಲು ಹೊಡೆಯುವುದು ಇತ್ತು. ಅಪ್ಪಾಜಿ ಕಲ್ಲು ಹೊಡೆಯುವುದು ಇತ್ತು. ನಮ್ಮ ಉದ್ಯೋಗ ಕಲ್ಲು ಹೊಡೆಯೋದಿತ್ತು. ಸರ್ಕಾರಿಯವರು ಅದನ್ನು ಬಂದ್ ಮಾಡಿಸಿದ್ದಕ್ಕೆ ನಮ್ಮ ತಾಯಿಯವ್ರ ಜೊತೆ ನಾವು ಬೇನ್ ಬೀಜಕ್ಕೆ ಹೋಗಕತ್ತೀವಿ ರೀ. ನಮ್ಮ ಶಾಲಿಯೊಳಗೆ ಫೀಸ್ ತುಂಬುದೈತ್ರಿ. ನಮ್ಮ ಶಾಲಿ ಒಳಗೆ ಶಿಕ್ಷಕರು ಬೈಯಾಕತ್ತಾರ್ರಿ. ಅದ್ರ ಸಲುವಾಗಿ ರೀ ನಾವು ಬೇನ್ ಬೀಜ ಆರ್ಸಕ್ಕೆ ಹೋಕ್ಕೀವಿ ರೀ. ನಮ್ಮ ಅಪ್ಪರ ಉದ್ಯೋಗ ಕಲ್ಲು ಹೊಡಿದಿತ್ತಲ್ರಿ, ಅದನ್ನ ಚಾಲು ಮಾಡಿದ್ರಿ ನಾವು ಸಾಲಿ ಕಲಿಯಕ್ಕೆ ಹೋಕ್ಕೀವಿ ರೀ.